ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ ರೀ. ನೋಡ್ರಿ ಫ್ರೆಂಡ್ಸ್, ಕೊಣ್ಣೂರು ಹುಲಿ ಇವತ್ತು ರೆಡಿ ಆಯ್ತು. ಮುಂದಿನ ಕನಕ ಎಂಟ್ರಿ ಆಕತ್ರಿ. ಎಲ್ಲ ಕೊಣ್ಣೂರು ಕೋಬಟ ಅಭಿಮಾನಿಗಳಿಗೆ ಹೇಳೋದೇನಂದ್ರೆ, ಮುಂದಿನ ಕನಕೇನು ಒಟ್ಟು ಗಾಡಿ ಬರ್ತೈತಿ, ಎಲ್ಲರೂ ಬರ್ರಿ. ಒಟ್ಟು ಹುಲಿ ರೆಡಿಯಾಗಿ ನಿಂತೈತಿ. ಮತ್ತು ಕೊಣ್ಣೂರು ಕೋಬಟ ಅಭಿಮಾನಿಗಳು ಯಾರ್ಯಾರು ಅದಾರಿ, ಎಲ್ಲರೂ ಲೈಕ್ ಮಾಡಿರಿ. ಮುಂದಿನ ಸಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ರಿ ಫ್ರೆಂಡ್ಸ, ಇವತ್ತಿಗೆ ಕೊಣ್ಣೂರು ಹುಲಿ ರೆಡಿ ಆತ್ರಿ. ಮತ್ತು ಮುಂದಿನ ಕನಕ ಎಂಟ್ರಿ ಆಕತಿ. ಎಲ್ಲರೂ ಕೊಣ್ಣೂರು ಕೋಬಟ ಅಭಿಮಾನಿಗಳ ಲೈಕ್ ಮಾಡಿರಿ. ನೋಡ್ರಿ, ಗಾಡಿ ಮಾತ್ರ ಫುಲ್ ತಿಂಡಿಲಿ ತಯಾರಾಗೈತಿ. ಮುಂದಿನ ಕನಕ ಬರ್ತೈತಿ. ಮತ್ತೆ ಬಂದ ಸರ್ದಾರ ಕೊಣ್ಣೂರು ಹುಲಿ. ಫ್ರೆಂಡ್ಸ್, ಮುಂದಿನ ಕನಕ ಒಟ್ಟು ಎಂಟ್ರಿ ಆಕತಿ ಗಾಡಿ.
ನೀವು ಇನ್ನು ಅಂದಂಗೆ ಇದು ಹಿಂಗೆ ನನಗೆ ಯಾರು ನೋಡ್ರೆ ಹೌದು ರಸಕಾಲ ಪಚ್ಚ ಆಗಲಿ. ಮಾತು ಕಟ್ ಮಾಡಿ ಹಾಕ್ತಾರ ಮತ್ತೆ.
ಕಟ್ ಮಾಡಲ್ಲ ಅದನ್ನ. ಈಗ ಸಣ್ಣ ಕಿಲಿಪ್ ಬಟ್ಟ ನೀನು ಬಾತ್ ಬಾರ್ಲಿ ಈಗ. ಅದು ಈ ಕಿಲಿಪ್ ಫುಲ್ ನೋಟ್ ಮಾಡ್ತೀನಿ ನಾನು.
ಮಾಡ್ಕ್ರೆ ಮಾತು ಮಾತಾಡೋದು ಬರಬಾರ್ದು.